ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ ಸುತ್ತಗಟ್ಟಿ. ಮತ್ತು ನಾ ಇವತ್ತು ಎಲ್ಲಿಗೆ ಬಂದನ ಅಂತ ಕ್ಯಾರ ಹೇಳಿ ನಿಮ್ಗೆ ಹೇಳ್ಬೇಕಂತಂದ್ರೆ, ಲಾಸ್ಟ್ ಎಪಿಸೋಡ್ ನೋಡಿದ್ರಲ್ರಿ ನೀವು, ಜೂನಿಯರ್ ವಿಷ್ಣು ಸರ್ದ ನಿಮ್ಗೆ ಇಂಟ್ರೂ ಮಾಡಿದ್ನಲ್ಲ, ಅದ ನೆಕ್ಸ್ಟ್ ಎಪಿಸೋಡ್ನ ನಿಮ್ಗೆ ತೋರಿಸ್ಬೇಕಂತ ಕ್ಯಾರ ಹೇಳಿ ನಾನೀಗ ಅವ್ರ ಮನೆಗೆ ಬಂದೇನಿ ರೀ. ಬರ್ರಿ ಎಲ್ಲರೂ. ಸರ್ಗೆ ಹೇಳಿಲ್ಲ ಬಿಟ್ಟಿಲ್ಲ, ಒಂದು ಕಾಲು ಮಾಡಿಲ್ಲ, ಏನಿಲ್ಲ, ಸುಮ್ಮ ಡೈರೆಕ್ಟಾಗಿ ಮನೆಗೆ ಬಂದೇನಿ. ಅದಾರಿಲ್ಲ ಗೊತ್ತಿಲ್ಲ, ಅದಕ್ಕೆ ನೋಡ್ರಿ ಈಗ ಎಂಟು ಐವತ್ತರ ಮತ್ತು ಒಂಬತ್ತು ಗಂಟೆ ಒಳಗೆ ಬಂದೇನಿ. ಅವರೆಲ್ಲರ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಬರ್ರಿ ಒಳಗೆ ಹೋಗಿ ಬರ್ರಿ ಪಟ್ ಪಟ್ ನೀವು. ಸರ್ ನಮಸ್ಕಾರ ರೀ.
ಏ ನಮಸ್ತೆ ನಮಸ್ತೆ, ಬನ್ನಿ ಮೇಡಮ್. ಏನು ಕರೆ ಮಾಡದೇ ಬಂದುಬಿಟ್ಟಿದ್ದೀರಾ?
ಸರ್ ಏನ್ರಿ ಆಫೀಸ್ಗೆ ಏನಾರು ಹೊಂಟಿದ್ರೇನ್ರಿ ಹೆಂಗೆ?
ಖಂಡಿತ ಮೇಡಮ್, ಕಾರ್ಖಾನೆಗೆ ಹೊರಟಿದ್ದೆ.
ಓ ಹೌದ್ರಿ.
ಆ, ಸಮಯ ಒಂಬತ್ತು ಗಂಟೆ ಆಯಿತು, ಹಾಗಾಗಿ ನಾನು ಕಾರ್ಖಾನೆಗೆ ಹೋಗೋ ಇದರಲ್ಲಿ ಬಂದೆ. ನೀವೊಂದು ದೂರವಾಣಿ ಮೂಲಕ ತಿಳಿಸ್ಬೋದಾಗಿತ್ತು, ಹಾಗೆ ಸಡನ್ಲಿ ಬಂದುಬಿಟ್ಟಿದ್ದೀರಾ.
ಏನಿಲ್ರಿ ಸರ, ಅದು ಹೆಂಗಾಗಿತ್ತು ಗೊತ್ತೇನ್ರಿ, ನಮ್ಮ ವೀಕ್ಷಕರೆಲ್ಲ ಕೇಳತ್ತಿದ್ರಿ ಫಸ್ಟ್ ಎಪಿಸೋಡ್ ನೋಡಿ ನೋಡಿದ್ರಲ್ರಿ ಅವ್ರ, ಸೆಕೆಂಡ್ ಎಪಿಸೋಡ್ ಮಾಡ್ರಿ ಹೆಂಗ್ರಿ ಆಸ್ತಿ ಏನೋ ತೋರಿಸ್ತೀನಿ ಅಂತಂದ್ರಲ್ರಿ ನೀವು ಮೇಡಮ, ಆಸ್ತಿ ತೋರಿಸ್ರಿ ಏನು ಎಂತ ಅನ್ನೋದು ನಮಗೆ ಇನ್ನೂ ಸ್ವಲ್ಪ ನಿಮ್ಮ ಬಗ್ಗೆ ಮಾಹಿತಿ ಬೇಕಾಗಿತ್ತಂದ್ರಿ. ಅದ್ರ ಸಲುವಾಗಿ ನಾ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟೆ ರೀ.
ಅಯ್ಯೋ ಮೇಡಮ್, ಉಪಹಾರ ಮಾಡಿಲ್ಲ ಏನಿಲ್ಲ, ನೀವು ಈಗ ಸಡನ್ಲಿ ಬಂದುಬಿಟ್ಟಿದ್ದೀರಾ. ಆಯಿತು, ಒಂದು ಕ್ಷಣ ನಮ್ಮ ಮನೆಯವ್ರಿಗೆ ಹೇಳಿ ಉಪಹಾರಕ್ಕೆ ವ್ಯವಸ್ಥೆ ಮಾಡ್ತೀನಿ. ಉಪಹಾರ ಮಾಡಿಕೊಂಡು ಆಮೇಲೆ ನಾವು ಇದನ್ನು ಮುಂದುವರ್ಸೋಣ ಮೇಡಮ್. ನಮ್ದು ಏನಂತ
ಆಯ್ತಾಯ್ತು ರೀ. ನೀವು ಮತ್ತೆ ಕೆಲಸ ಏನಾರ ಅರ್ಜೆಂಟ್ ಇತ್ತೇನ್ರಿ ಸರ್?
ಇಲ್ಲ, ಕೆಲಸ ಬೇಕಾದ್ರೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ನಡೆಯುತ್ತೆ.
ಆಯ್ತು.
ಬನ್ನಿ, ಬೇಕಾದ್ರೆ ನಾವು ಒಳಗಡೆಗೆ ಹೋಗೋಣ, ಬನ್ನಿ
ಹಾಂ ನೋಡ್ರಿ ಫ್ರೆಂಡ್ಸ, ಈಗ ಅವ್ರ ಆಸ್ತಿ ಅಂತ ಹೇಳಿದ್ವಲ್ರಿ, ಆಸ್ತಿನ ತೋರಿಸ್ತಾರ್ರಿ. ನೀವು ಶಾಕ್ ಹಾಕೋಬೇಡ್ರಿ, ನಾನು ನಿನ್ನೆ ನೋಡೀನ್ರಿ, ನಿನ್ನೆ ಅಂದ್ರೆ ಲಾಸ್ಟ್ ಎಪಿಸೋಡ್ದಾಗ ನೋಡೀನ್ರಿ. ಬರ್ರಿ ನಿಮಗೂ ತೋರಿಸ್ತೀವಂತೆ.
ಬನ್ನಿ.
ಓ
ಅಲ್ಲಿ ಈಗ
ಅಯ್ಯಪ್ಪೋ ಯಪ್ಪ ಸರ್, ಏನ್ರಿ ಇದು ಅವಾರ್ಡ್ಗಳು ಸರ್? ಮೊನ್ನೆ ಬೆಡ್ರೂಮ್ದಾಗೂ ಸರ್ ಫೋಟೋ ಹಾಕಿರಲ್ರಿ ನೀವು
ಖಂಡಿತ ಮೇಡಮ್, ಇದು ಏಕೆಂದರೆ ಅವ್ರ ಮೇಲಿರೋ ಒಂದು ಪ್ರೀತಿ ಅಭಿಮಾನ, ಅವರು ಎಲ್ಲಿದ್ದರೂ ನನ್ನ ಜೊತೆಗಿರ್ತಾರೆ. ಹಾಗಾಗಿ ಒಂದು ಪ್ರೀತಿಗೋಸ್ಕರ ಇದೆಲ್ಲ ಹಾಕಿದ್ದೀನಿ ಮೇಡಮ್.
ಕ್ಯಾಲೆಂಡ್ರ್ ಮೇಲೆ.
ಆ ಕೋಟಿಗೊಬ್ಬ ಕ್ಯಾಲೆಂಡ್ರು ಇದು ವಿಷ್ಣುದಾದ ಅಭಿಮಾನಿ ಪ್ರತಿ ವರ್ಷದಂತೆ ವಿಷ್ಣುರಾಜ್ ಅಂತ ಪ್ರತಿ ವರ್ಷ ಕೂಡ ನಮ್ಮ ಮನೆಗೆ ಬಂದು ಪ್ರಪ್ರಥಮ ಬಾರಿಗೆ ನನಗೆ ಕೊಟ್ಟು ಅದಾದ ನಂತರ ಎಲ್ಲ ದಾದಾ ಅಭಿಮಾನಿಗಳಿಗೆ ಕೊಡ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಇದು ಕ್ಯಾಲೆಂಡರ್ ಬರುತ್ತೆ ಮೇಡಮ್.
ನಾ ಕ್ಯಾ ಅದನ್ನ ಅವಾರ್ಡ್ಗಳು ಅಷ್ಟು ನೋಡಿದ್ದೀರಿ, ಬಟ್ ಈಗ ಲಕ್ಷ ಕೊಟ್ರಿಗಿಲ್ಲ, ಲೇಟ್ ಭಾಳ ಆಗಿತ್ತಲ್ರಿ ನಿನ್ನೆ.
ಹಾಂ
ನಾನು ನೋಡ್ಕರಿ ಇನ್ನೂ ಶಾಕ್ ಆಗಕತ್ತೈತ್ರಿಪ್ಪ. ಇದೇ ರಾಜ್ಯ ಮಟ್ಟದ ಪ್ರಶಸ್ತಿ ಪತ್ರ
ಹೌದು ಮೇಡಮ್, ಸುಮಾರು ರಾಜ್ಯ ಪ್ರಶಸ್ತಿಗಳು ಒಂಬತ್ತು ಸಿಕ್ಕಿದೆ ಮೇಡಮ್.
ಒಂಬತ್ತು ರೀ.
ಕನ್ನಡ ಕಣ್ಮಣಿ ರಾಜ್ಯ ಪ್ರಶಸ್ತಿ, ಆಮೇಲೆ ಪ್ರತಿಯೊಂದು ಕೂಡ ಬಂದಿದೆ ಮೇಡಮ್. ಕನ್ನಡ ರಾಜ್ಯೋತ್ಸವ, ಸಾಧಕ ರತ್ನ ಪ್ರಶಸ್ತಿ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಪ್ರಶಸ್ತಿ, ಸುಮಾರು ಎಸ್ ಎಸ್ ಕಲಾ ಸಂಗಮದ ವತಿಯಿಂದ ಬೇರೆ ಬೇರೆ ಸಂಘಟನೆಗಳಿಂದ ಕೂಡ ಕರುನಾಡ ಕಣ್ಮಣಿ ಅಂತ ಎಲ್ಲ ರಾಜ್ಯ ಪ್ರಶಸ್ತಿಗಳನ್ನು ಕೊಟ್ಟಂಥ ಈ ನಮ್ಮ ಕನ್ನಡಿಗರ ಪ್ರೀತಿಗೆ ನಾನು ಸದಾ ಚಿರಋಣಿ ಮೇಡಮ್.
ಆದ್ರೆ ಏನು ಬಿಡ್ರಿಪ್ಪ, ನೋಡಿ ನೋಡಿ ನಂಗೆ ಶಾಕ್ ಆಗಕತ್ ಬಿಟ್ಟೈತ್ರಿ ಹಂಗೆ. ಇನ್ನೂ ಪ್ರಶಸ್ತಿಗಳು ಅದಾವ ರೀ.
ಹಾಂ ಮೇಡಮ್, ಇನ್ನೂ ಇದಾವೆ ಅಲ್ಲಿ ಒಳಗಡೆಗೇನು ಕೂಡ ಇದೆ ಮೇಡಮ್.
ಇನ್ನೂ ಇದಿಷ್ಟಿನ್ನೂ ತೆಗೆದಿಟ್ಟಿದ್ರಿ, ಇದು ಇದಲ್ದ ಇನ್ನೂ ಪ್ರಶಸ್ತಿಗಳನ್ನ ತೆಗೆದಿಟ್ಟಿರಿ.
ಹಾಂ, ಹೌದು ಹೌದು ಮೇಡಮ್, ಹೌದು ಹೌದು ಮೇಡಮ್, ಒಳಗಡೆಗೇನು ಕೂಡ ಇನ್ನೂ ಇದೆ.
ನಮಗೆ ಏನು ಸಹ ನಮ್ಗೆ ನೋಡಾಕತ್ತೀನಿ ರೀ, ಕೌಂಟ್ ಮಾಡಾಕತ್ತಿದ್ದೆ ನಾನು, ಟೈಮ್ ಆಗಿತ್ತು.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ಒಂದು ನಾಲ್ಕು ಐದು ಲ ಉದ್ದ ಲೈನ್ ಇದೆ ಮೇಡಮ್.
ಅದಕ್ಕೆ ಎಷ್ಟು ಲೈನ್ ಕೌಂಟ್ ಕೌಂಟ್ ಮಾಡೋದಾಗಲ್ಲ.
ಹಾಂ ಹೌದು, ಹಾಂ, ಅಲ್ಲಿದೆ ಅಲ್ಲಿದೆ ಮೇಡಮ್, ಇಲ್ಲಿದೆ, ಹೊರಗಡೆಗಿದೆ, ಒಳಗಡೆಗಿದೆ.
ನಾನು ನೋಡಿದೆ ಆಗಲೇ ಏನ್ರ ಕೌಂಟ್ ಆಗೈತೆ ನಂದು ಕರೆ.
ಹಾಂ, ಚಿಕ್ಕ ವಿಷ್ಣು ಅರಮನೆ, ಹಾಗಾಗಿ ಇಷ್ಟು ಇಟ್ಟಿದ್ದೇನೆ ಮೇಡಮ್.
ಬಾಬಾ ಅಲ್ಲಿ ಮ್ಯಾಲೇನೂ ಇಟ್ಟಿದ್ದೀರಿ.
ಹಾಂ, ಹೌದು ಹೌದು ಮೇಡಮ್.
ಎಲ್ಲಿ ಸಿಗ್ತದೆ ಅಲ್ಲೆಲ್ಲ ಪ್ರಶಸ್ತಿಗಳದಾವ ಬಿಡ್ರಿ ಹಂಗ.
ಹಾಂ, ಇದು ಕೂಡ ಮೊನ್ನೆ ಕನ್ನಡ ಕಣ್ಮಣಿ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಂಥ ಎಸ್ ಎಸ್ ಕಲಾ ಸಂಗಮ ಮೇಡಮ್. ಹಾಗಾಗಿ ಆಮೇಲೆ ನಾವೆಲ್ಲ ಕಲಾವಿದರು ಕೂಡ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೇವೆ, ಕಾರ್ಯಕ್ರಮ ಕೊಡ್ತಾ ಇರ್ತೇವೆ. ಖುಷಿ ಆಯಿತು. ನೀವು ಕೂಡ ಇವತ್ತು ನೀವು ದೊಡ್ಡ ಕಲಾವಿದರು ಅಂತ ನನಗೆ ಇಡೀ ಕರ್ನಾಟಕಕ್ಕೆ ಗೊತ್ತು. ನೀವು ನಿಮ್ಮ ಇಲ್ಲ ಇಲ್ಲ ಮೇಡಮ್, ನೀವು ನಿಜವಾಗ್ಲೂ ನೀವು ಹಾಸ್ಯ ಕಲಾವಿದರು.
ಏ ದೊಡ್ಡ ಮಾತ್ರಿ ಸರ್,
ಆ ತಾಯಿ ಸರಸ್ವತಿ ನಿಮಗೆ ಒಲಿದಿದೆ, ಆ ಸರಸ್ವತಿ ಆಶೀರ್ವಾದ ಮಾಡಿದೆ. ನಿಜವಾಗ್ಲೂ ಇನ್ನೂ ಎತ್ತರ ಮಟ್ಟಕ್ಕೆ ತಾವು ಬೆಳಿಬೇಕು, ಕಲಾವಿದರು ಬೆಳಿಬೇಕು. ಹಾಗಾಗಿ ನನ್ನ ಕಡೆಯಿಂದ, ನನ್ನ ಕುಟುಂಬದವ್ರ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಮೇಡಮ್, ಧನ್ಯವಾದ.
ಏ ದೊಡ್ಡ ಮಾತ್ರಿ ಸರ್, Thanks ರೀ. ಅಂದ್ರೆ ಮತ್ತೆ ಮತ್ತೆ ಇನ್ನೂ ಎಲ್ಲಾರ ಕಟ್ಟಿಟ್ಟಿದ್ದು ಏನು ಸಿಗ್ತಾವೇನ್ರಿ ಎಲ್ಲ?
ಕಟ್ಟಿ ಅಭಿಮಾನಿಗಳ ಕಟ್ ಕೊಟ್ಟಂಥ ನೆನಪಿನ ಕಾಣಿಕೆಗಳನ್ನು ಕಟ್ಟಿ ಇಡಬಾರ್ದು ಮೇಡಮ್.
ಅದೇ ಅದೇ ಅದೇ
ಅದನ್ನು ಒಂದು ನೆನಪಿಗೋಸ್ಕರ ನಾವು ಎಲ್ರಿಗೂ ಕೂಡ ತೋರಿಸ್ಬೇಕು. ಇದು ನಾವು ಎಲ್ಲ ಕಡೆಗೂ ಇಟ್ಟಿದ್ದೇವೆ ಮೇಡಮ್. ಆಮೇಲೆ ಹೇಳಿದೆ, ನೀವು ಆಗಲೇ ಕೇಳಿದ್ರಿ,
ಇದ್ರ ಬಗ್ಗೆ ಹೇಳ್ರಿ ಸ್ವಲ್ಪ ನೋಡಿ. ನಾನು ಅದ ನೋಡತ್ತೀನಿ ರೀ. ಅಲ್ರಿ, ನಾನು ಬಂದ ತಕ್ಷಣ ನೋಡಿದೆ. ಇದು ಏನ್ರಿ ಇದು ಕರ್ನಾಟಕದ ಬಗ್ಗೆ, ಕನ್ನಡದ ಬಾವುಟ
ಇದು ಜನವರಿ ಇಪ್ಪತ್ತಾರಕ್ಕೆ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಪೀಣ್ಯ ಆರಕ್ಷಕರ ಠಾಣೆಯವರು, ಆರಕ್ಷಕರ ಸಂಚಾರಿ ಆರಕ್ಷಕರು ಏನು ಮಾಡ್ತಾರೆ ಮೇಡಮ್, ಪ್ರತಿ ವರ್ಷ ಒಂದು ಶ್ರೀ ಶಿರಸ್ತ್ರಾಣ ಕೊಟ್ಟು ಇದಕ್ಕೆಲ್ಲ ಲ್ಯಾಕ್ರಿಂಗ್ ಮಾಡಿಸಿ, ಈ ಅಕ್ಷರ ಕೆರೆದ್ರೂ ಹೋಗಬಾರ್ದು ಆ ಥರ ಲ್ಯಾಕ್ರಿಂಗ್ ಮಾಡಿಸಿ ಕೊಟ್ಟಿರ್ತಾರೆ ಮೇಡಮ್. ಸಬ್ ಇದು ವಿಷಯ ನಾನು ಹಾಕಿರ್ತೇನೆ, ಆರಕ್ಷಕರನ್ನು ಗೌರವಿಸಿ ಸಂಚಾರಿ ನಿಯಮ ಪಾಲಿಸಿ ಶಿರಸ್ತ್ರಾಣ ಧರಿಸಿ ಅಂತ.
ಗೌರವಿಸಿ.
ಯಾಕಂದ್ರೆ ಇದು ಎಲ್ಲರೂ ಪಾಲನೆ ಮಾಡಬೇಕು ಮೇಡಮ್. ಯಾಕಂದರೆ ನಮ್ಮನ್ನು ನಂಬ್ಕೊಂಡು ಕುಟುಂಬ ಇರುತ್ತೆ, ಇದೇ ಇದ್ದರೆ ನಮ್ಮ ಜೀವ ಉಳಿಯುತ್ತೆ, ನಮ್ಮ ಒಳ್ಳೆಯದಕ್ಕೆ ಇದು ಎಲ್ಲರೂ ಕೂಡ ಧರಿಸಿ ಸಂಚಾರಿ ನಿಯಮದ ಬಗ್ಗೆ.
ಒಂದು ನಿಮಿಷ ಕೂಡ್ರಿ. ವಾ, ಮಸ್ತ್ ಐತ್ರಿ ಸರ.
ಹಾಂ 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 ಹೌದು ಹೌದು.
ನೋಡಕ್ಕೆ ಒಂಥರ ಖುಷಿ ಆಗ್ಬಿಡ್ತೈತ್ರಿ. ನಾರ್ಮಲ್ ಹೆಲ್ಮೆಟ್ಗಿಂತ ಒಂಥರ ಏನೋ ಡಿಫ್ರೆಂಟ್.
ಇದು ಯಾಕಂದರೆ ಆರಕ್ಷಕರ ಆಶೀರ್ವಾದ ಮೇಡಮ್.
ಹಾಂ ಹಾಂ ರೀ.
ನಮ್ಮ ಜೀವ ಉಳಿಸ್ಲಿಕ್ಕೆ ಇದು ಒಂದು ಆರಕ್ಷಕರು ಪ್ರತಿ ವರ್ಷ ಒಂದೊಂದು ಕೊಡ್ತಾರೆ ಮೇಡಮ್.
ಪ್ರತಿ ವರ್ಷನೂ ಕೊಡ್ತಾರೆ ನಿಮಗೆ?
ಹೌದು ಮೇಡಮ್, ಪ್ರತಿ ವರ್ಷ ನಮ್ಮ ರಥಕ್ಕೂ ಕೂಡ ಟೈರ್ಗಳು ಎಲ್ಲ ಪಾಪ ಆರಕ್ಷಕರೇ ಕೊಡೋದು.
ಹಾಂ, ಅಂದ್ರೆ
ಆಮೇಲೆ ನಾನು ಬೇರೆ ಬೇರೆ ಭಾಗಗಳಲ್ಲಿ ಹೋದಾಗ, ನಿಮ್ಮ ಕಡೆಗೆ ಎಲ್ಲ ಭಾಗಕ್ಕೆ ಬಂದಾಗ, ಉತ್ತರ ಕನ್ನಡ ಟೋಟಲ್ ಕರ್ನಾಟಕ ಹೋದಾಗ ಎಲ್ಲ ಠಾಣೆಯಲ್ಲಿ ಕೂಡ ಸ್ವಾಗತಿಸಿ ನಾವೇನು ಅವ್ರ ಹತ್ರ ಗೌರವಧನ ಕೊಡಿ ಅಂತ ಏನು ಯಾವತ್ತಿಗೂ ಇದುವರೆಗೂ ಕೇಳಿಲ್ಲ ಮೇಡಮ್. ಅವರಾಗೆ ಪ್ರೀತಿಯಿಂದ ತಗೊಳ್ಳಿ ಸರ್, ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ಖರ್ಚು ಮಾಡ್ಕೊಳ್ಳಿ ಅಂತ ಕೊಟ್ಟಿರ್ತಾರೆ. ಹಾಗಾಗಿ ಆರಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿಶೇಷವಾಗಿ ಸಮಸ್ತ ನಾಡಿನ ಕನ್ನಡದ ಜನತೆಯೂ ಕೂಡ ಅಷ್ಟೇ, ಸಂಘಟನೆಗಳಾಗಿರ್ಬೋದು, ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನಮ್ಮಂಥವ್ರು ಹೋದಾಗ ನಾವು ಕೇಳದೇ ಅವರು ಗೌರವಧನವನ್ನು ಪಾಪ ಅವರಾಗೆ ಜೇಬಲ್ಲಿ ಇಡ್ತಾರೆ. ಅದಕ್ಕೂ ನಾನು ಯಾವತ್ತಿಗೂ ಸದಾ ಚಿರಋಣಿ ಹೇಳ್ತೇನೆ ಮೇಡಮ್.
ಸರ್, ಈಗ ನೋಡ್ರಿ, ಇದೆಲ್ಲ ನೋಡಿ ನಮಗೆ ಫುಲ್ ಖುಷಿ ಆಯ್ತಾ.
ಹಾಂ ಮೇಡಮ್.
ಇನ್ನು ಒಂದು ರೀ, ನಿಮ್ದು ರಥ ನೋಡ್ಬೇಕಂತ ಕ್ಯಾರ ಕ್ಯೂರಿಯಾಸಿಟಿ ರೀ.
ಕ
ನಾ ಬಂದ ತಕ್ಷಣ ನಾನು ನೋಡಿದೆ ರೀ. ನಾನು ನಮ್ಮ ವೀಕ್ಷಕರು ತೋರ್ಸಕ್ಕೆ ಹೋಗಿಲ್ಲ, ಯಾಕಂದ್ರೆ ಸ್ಟಾರ್ಟಿಂಗ್ ನಿಮ್ಮ ಮನೆಯಿಂದನೇ ನಿಮ್ಮ ಜೊತೆನೇ ನಾನು ನಿಮ್ಮ ರಥನ ತೋರಿಸ್ಬೇಕಂತ ಕ್ಯಾರ ಹೇಳಿ ನನಗೆ ಕ್ಯೂರಿಯಾಸಿಟಿ ರೀ.
ಹಾಯ್ ಹಾಯ್ ಬನ್ನಿ ಮೇಡಮ್, ನಮ್ಮ ರಥ ತೋರಿಸಿ ಆಮೇಲೆ ಉಪಹಾರ ಮಾಡಿಕೊಂಡು ಎಲ್ಲರೂ ಕೂಡ ಮತ್ತೆ ಹೋಗೋಣ ಮೇಡಮ್. ಹಾಂ ಬನ್ನಿ ಬನ್ನಿ ಮೇಡಮ್.
ಹಾಂ, ಬರ್ರಿ ಸರ್.
ತಿಂಡಿ ತಿಂದ್ಬಿಟ್ಟು ಹೋಗೋಣ, ಹೇಗೆ ಮಾಡೋಣ?
ಅಯ್ಯೋ, ತಿಂಡಿ ಬಿಡ್ರಿ ಸರ, ಮೊದಲು ನಾನು ಇನ್ನೂ ರಥ ತೋರಿಸ್ಬೇಕ್ರಿ. ನನ್ನ ಕ್ಯೂರಿಯಾಸಿಟಿನ ಭಾಳ ಐತ್ರಿ.
ಆಯ್ತು.
ಆದರೂ ನೀವು ಮನೆ ಭಾರಿ ಇಟ್ಟಿರಿ, ನಂಗಂತೂ ಭಾಳ ಇಷ್ಟ ಆತ್ರಿ.
ಏ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಹಾಗಾಗಿ ರಥ ನೋಡ್ಕೊಂಬಂದು ಆಮೇಲೆ ಉಪಹಾರ ಮಾಡೋಣ.
ಹಾಂ ಹಾಂ ಆಯ್ತು ಆಯ್ತು ರೀ, ಬರ್ರಿ.
ಬನ್ನಿ ಮೇಡಮ್,
ಸರಿ, ಸ್ಲಿಪ್ಪರ್ ಹಾಕೊಂಡ್ಬಿಡ್ತೀನಿ.
ಬನ್ನಿ.
ಹಾಂ ಸರ್.
ವಿಶೇಷ ಏನಪ್ಪ ಅಂದರೆ ನಮ್ಮ ರಥನೇ ಇವತ್ತು ಏನಾದರೂ ಒಂದು ಹೆಸರು ಆಗಿದೆ ಅಥವಾ ಏನಾದರೂ ಮಾಡ್ತಾರೆ ಅಂದರೆ ಆ ರಥ ಇರೋದ್ರಿಂದನೇ ಕೂಡ ಇಡೀ ಕರ್ನಾಟಕದ ಕನ್ನಡಿಗರು ಕೂಡ ಪ್ರೀತಿ ಗೌರವ ತೋರಿಸ್ತಾ ಇದ್ದಾರೆ ಮೇಡಮ್.
ಹಾಂ ರೀ. ಹಾಂ ಹಾಂ
ತಾವೆಲ್ಲರೂ ನೋಡಿದ್ದೀರಾ ಈಗ, ಯಾಕಂದರೆ ಅಷ್ಟೊಂದು ನಮ್ಮ ವಿಷ್ಣು ಅರಮನೆಯಲ್ಲಿ ಅಷ್ಟೊಂದು ನೆನಪಿನ ಕಾಣಿಕೆಗಳು ಕೊಟ್ಟಿದ್ದಾರೆ ಅಂದರೆ.
ಹಾಂ
ಬನ್ನಿ. ಇದು ಬೆಂಗಳೂರಿನ ದೊಡ್ಡ ಬಿದಿರಿ ಕಲ್ಲ ಅಂತ ಮೇಡಮ್. ಈ ಬೆಂಗಳೂರಲ್ಲಿ ಮೊದಲು ಲಗ್ಗೆರೆಯಲ್ಲಿದ್ದೆ, ಈಗ ನಾನು ದೊಡ್ಡ ಬಿದಿರಿ ಕಲ್ಲಲ್ಲಿದ್ದೀನಿ.
ಹಾಂ ಹಾಂ ಈ ಏರಿಯಾಕ್ಕೆ ಬಂದು ಎಷ್ಟು ವರ್ಷ ಆಯ್ತು ರೀ?
ನಾನು ಈ ಈ ಏರಿಯಾಕ್ಕೆ ಬಂದು ಸುಮಾರು ಎರಡು ವರ್ಷ ಆಯಿತು. ಮೊದಲೇ ಒಂದು ಹದಿನಾಲ್ಕು ವರ್ಷ ಲಗ್ಗೆರೆಯಲ್ಲಿದ್ದೆ, ಅದಕ್ಕಿಂತ ಮುಂಚೆ ಬೇರೆ ಹೆಗ್ನಹಳ್ಳಿಯಲ್ಲಿ ಅಲ್ಲೊಂದು ಮೂರು ವರ್ಷ ಇದ್ದೆ. ಬನ್ನಿ ಮೇಡಮ್, ರಥ ನೋಡೋಣ.
ಹಾಂ, ನೋಡಾಕ ಭಾರಿ ಖುಷಿ ಆಗೈತ್ರಿ.
ಕಟ್.
ವಾ ಸರ್, ತಡ್ರಿ, ಮೊದ್ಲು ನಮಸ್ಕಾರ ಮಾಡಿಬಿಡ್ತೀನಿ ರೀ ನಾನು.
ಹ್ಞೂ
ಏನ್ರಿ, ಎಷ್ಟು ಮಸ್ತ್ ಡೆಕೋರೇಷನ್ ಮಾಡೀರಿ ನೀವು ಇದನ್ನ.
ಏ
ಪ್ರತಿದಿನ ನೀವೆಲ್ಲ ಹೊರಗೆ ಹೋಗ್ಬೇಕಂದ್ರೆ ಅಂದ್ರೆ ಇದ್ರ ಮೇಲೆನ ಹೆಂಗ್ರಿ ಕೆಲ್ಸ?
ಮೇಡಮ್, ಪ್ರತಿದಿನ ಅನ್ನೋಕಿನ ಇಡೀ ಮುನ್ನೂರ ಅರವತ್ತೈದು ದಿನ ಹತ್ತು ವರ್ಷಗಳಿಂದ ಕೂಡ ಇದು ಹೀಗೆ ಇರುತ್ತೆ ಮೇಡಮ್. ಕಾರ್ಖಾನೆಗೂ ಕೂಡ ಹೊರಟಿದೆ ನೋಡಿ, ಕಾರ್ಖಾನೆಗೂ ಕೂಡ ಹೋದ್ರೂ ಕೂಡ ಇದೆಲ್ಲ ರಥದೊಂದಿಗೇ ಹೋಗೋದು ಮೇಡಮ್.
ಆಫೀಸ್ಗುಂಟ್ರಿ ಇದಾರ ಅದ ರೀ?
ಹೌದು ಹೌದು ಮೇಡಮ್, ಕಾರ್ಖಾನೆಗೂ ಕೂಡ ಇದೆ.
ಓ, ಗ್ರೇಟ್ ಬಿಡ್ರಿ. ಅಂದ್ರೆ ಎಲ್ಲೇ ಹೋದ್ರು ನೀವು ಯಾವ್ದೇ ಕೆಲ್ಸದ ಮೇಲೆ ಹೋದ್ರು ಒಟ್ಟು ರಥದಾಗನ ಹೋಗೋದು,
ಹೌದು ಮೇಡಮ್. ಇದು ನಾನು ಇಲ್ಲೇ ನಮ್ಮ ಒಂದು ಮನೆಗೆ ಏನಾದರೂ ದಿನಸಿಗಳು ಬೇಕಾದ್ರೂ ಕೂಡ ನಾವು ಇದರಲ್ಲೇ ಹೋಗಿ ತೊಗೊಂಡು ಬರ್ತೀವಿ.
ತಗೋ ಬರ್ಬೇಕು. ಹಾಂ
ಒಟ್ಟು ಇದು ಎಲ್ಲ ಕಡೆಗೂ ಕೂಡ ನೋಡ್ತಾ ಇರ್ತಾರೆ ಜನ, ಖುಷಿ ಪಡ್ತಾರೆ. ನಮ್ಮನ್ನು ನೋಡ್ತಾರೋ ವಿಷ್ಣು ಸರ್ ನೋಡ್ತಾರೋ ಅದು ಎರಡನೇ ಮಾತ್ರಿ. ಬಟ್ ಈ ಹಳದಿ ಕೆಂಪು ಇದೆಯಲ್ಲ, ಆ ಹಳದಿ ಕೆಂಪನ್ನು ಕಂಡಾಗ ನಮ್ಮ ಕನ್ನಡಿಗರ ಪ್ರೀತಿ ಯಾವತ್ತಿಗೂ ಖುಷಿಯಾಗೇ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ, ಕನ್ನಡದ ಬಾವುಟ. ಹಾಂ ರೀ. ನೋಡ್ ನೋಡ್ರಿ ಫ್ರೆಂಡ್ಸ್, ಈಗ ಮೊದಲ ಒಂದು ರೌಂಡ್ ನೀವು ಚಂದಗೆ ನಮ್ಮ ರಥ ನೋಡ್ಬಿಡ್ರಿ. ನೋಡ್ಕ್ಯಾರ ನೀವು ಪಕ್ಕಾ ಫಿದಾಕಿರಿ, ನಾ ಅಂತೂ ಫಿದಾಗೇನ್ರಿ. ನೋಡ್ಕೊಂಬರ್ರಿ ನೀವು, ಹೆಂಗೆ ಹೇಳ್ತೀನಿ.
ಬನ್ನಿ ಮೇಡಮ್, ಇದು ತೋರ್ಸೋಣ.
ಹಾಂ ಸರ್, ಬಂದೆ.
ಈ ಕಡೆಗೂ ಕೂಡ ವಿಷ್ಣು ಸರ್ದು ಒಂದು ಭಾವಚಿತ್ರ ಇದೆ, ತಾಯಿ ಭುವನೇಶ್ವರಿದಿದೆ ಮೇಡಮ್.
ಇದು ಹಾಡು ಹಾಕಲಿಕ್ಕೆ ಇದು ಒಂದು ಇದು ಬರ್ತದೆ ಮೇಡಮ್.
ಸ್ಪೀಕರ್ ಇದೆ ಏನ್ರಿ ಈಗ?
ಹಾಂ ಹೌದು ಮೇಡಮ್, ಇದು ಬರುತ್ತೆ.
ಹಾಂ ಹಾಂ
ಇದೆಲ್ಲ ನಮ್ಮ ಇವರು ಎಸ್ ಎನ್ ರವಿಕುಮಾರ್ ಅಂತ. ಇವತ್ತೇನಾದರೂ ಒಂದು ಕನ್ನಡ ಸೇವೆ ಮಾಡ್ತಾಯಿದ್ದೀನಿ, ಒಬ್ಬ ಕಲಾವಿದನಾಗಿದ್ದೇನೆ ಅಂದರೆ ಇವರು ಮುಖ್ಯ ಆಗಿರ್ತಾರೆ ಮೇಡಮ್.
ಹಾಂ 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 ಹಾಂ
ಹಾಂ ಮೇಡಮ್,
ಇದು ನಂಬರ್ ಎಲ್ಲ ಹಾಕ್ಬಿಟ್ಟಿದ್ರಿ.
ಹಾಂ ಹೌದು ಹೌದು ರೀ. ಆಮೇಲೆ ಇಲ್ಲಿ ಬನ್ನಿ ಮೇಡಮ್. ವಿಶೇಷವಾಗಿ ಇದು ಏನಪ್ಪ ಅಂದರೆ ವಿಷ್ಣು ಸರ್ದು ಈ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಇಷ್ಟು ಜನ ಇದ್ದಾರೆ. ಹಾಗಾಗಿ ಕನ್ನಡಕ್ಕೋಸ್ಕರ ಕೊಟ್ಟಂಥ ಒಂದು ಕೊಡುಗೆಗೋಸ್ಕರ ಅವ್ರ ಭಾವಚಿತ್ರ ಮೇಡಮ್. ಇದೆಲ್ಲ ತಾವು ನೋಡಿರ್ತೀರ. ಇದು ಡಿ ಕೆ ಡಿಯಲ್ಲಿ ಮಾಡಿರೋದು, ಇದು ಭರ್ಜರಿ ಕಾಮಿಡಿಯಲ್ಲಿ ಮಾಡಿರೋದು. ಈ ವಿಶೇಷವಾಗಿ ಮೂರು ವ್ಯಕ್ತಿಗಳನ್ನು ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ ಮೇಡಮ್, ನಾನು ಒಬ್ಬ ವಿಷ್ಣುವರ್ಧನ್ ಇದೇನಿ, ಆಗ್ತೀನಿ, ಹಾಗೇ ಆಗ್ತೀರಿ, ನೀವು ಮಾಡಲೇಬೇಕು ಅಂತ ಒಂದು ಬಟ್ಟೆಗಳನ್ನು ಹೊಲಿಸಿ ಇವರು ನನ್ನ ವಿಷ್ಣುವರ್ಧನ್ ಮಾಡಿದ್ದ ಏಕೈಕ ವ್ಯಕ್ತಿ ಅಂದರೆ ಕಿರಣ್ ಕುಮಾರ್.
ಹಾಂ ಹಾಂ ಅದೇ ಹಾಂ ರೀ
ಇವತ್ತು ಇವರು ಹಿಂಗೆ ಆ ಹಠ ಹಿಡಿಲಿಲ್ಲ ಅಂದರೆ ನಾನು ವಿಷ್ಣುವರ್ಧನ್ ಆಗಕ್ಕೆ ಸಾಧ್ಯನೇ ಇದ್ದಿಲ್ಲ. ಹಾಗಾಗಿ ಇವ್ರ ಬಗ್ಗೆ ಆಮೇಲೆ ಬರೋಣ, ಇವ್ರ ಬಗ್ಗೆ ಬರ್ತೇನೆ. ನಮ್ಮ ಗುರುಗಳು ಇವರು ಹಾವೇರಿಯಲ್ಲಿರ್ತಾರೆ, ನಾಗರಾಜ್ ಸರ್ ಅಂತ. ವಿಶೇಷವಾಗಿ ಈ ರಥವನ್ನು ಸಿದ್ಧಪಡಿಸಿದಂಥ ಈ ಇವರು ಸರ್, ಇವರು ಬಸೀರ್ ಸರ್ ಅಂತ. ಸ್ಟೀಲ್ ಇದೇನು ಸ್ಟೀಲ್ ವರ್ಕ್ ಇದೆ ಮೇಡಮ್, ಪ್ರತಿಯೊಂದು ಕೂಡ ಇವರು ಕೊಟ್ಟಂಥ ಒಂದು ಕೊಡುಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ ರೀ. ಅವ್ರು ಸರ ಇದು ಮಾಡಿಸ್ಕೊಟ್ಟಿದ್ದಾರೆ ನಿಮ್ಗೆ?
ಹೌದು ಮೇಡಮ್, ಏನೇ ಬೇಕಾದರೂ ಈಗ ಕೂಡ ಒಂದು ವಾಹನ ಕೂಡ ಕೊಡ್ತೀನಿ ಅಂತ ಮತ್ತೆ ಹೇಳಿದ್ದಾರೆ.
ಹಾಂ ಹಾಂ
ಹಾಗಾಗಿ ಅವ್ರಿಗೂ ಕೂಡ ಚಿರಋಣಿ.
ಹಾಂ
ಕನ್ನಡಿಗರ ಪರವಾಗಿ ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೇನೆ ಮೇಡಮ್.
ಸರ್, ನೀವೀಗ ಗಾಡಿ ತೊಗೊಂಗಾರ ಹೋಗಿರ್ತೀರಲ್ರಿ, ಅಂದ್ರೆ ನಿಮ್ಮ ಕೆಲ್ಸಕ್ಕೆ ಹೋಗಿರ್ಲಿ ಎಲ್ಲ ಹೋಗಿ ಹೋಗ್ತಿರೋವಾಗ ಅಂದ್ರೆ ಈ ವೇಷದಾಗ ಅಂದ್ರೆ ರಥದಾಗ ನಿಮ್ಮನ್ನ ಜನ ನೋಡಿ ಅವ್ರ ರೆಸ್ಪಾನ್ಸ್ ಹೆಂಗಿರುತ್ತೆ ರೀ? ಅಂದ್ರೆ ಬಂದು ಮಾತಾಡ್ಸೋದಾಗಿರ್ಬೋದು, ಅಂದ್ರೆ ನಿಮ್ಗೆ ಏನಾರ ಅಂದ್ರೆ ಡಿಸ್ಟರ್ಬೆನ್ಸ್ ಏನಾರ ಹಿಂಗೆ ಮಾಡ್ತಾರೇನ್ರಿ? ಚಲೋ ನಿಮ್ಗೆ ರೆಸ್ಪಾನ್ಸ್ ಹೆಂಗೆ ಕೊಡ್ತಾರೆ ಅವ್ರು?
ತೊಂದರೆ ತೊಂದರೆ ಏನಿಲ್ಲ ಮೇಡಮ್. ಯಾಕಂದ್ರೆ ನನಗೆ ಗೊತ್ತು ಈ ಕನ್ನಡಿಗರು ಈ ರಥ ನೋಡಿದರೆ ಬಿಡೋದಿಲ್ಲ, ಎಲ್ಲರೂ ಕೂಡ ಒಂದು ಭಾವಚಿತ್ರ ತೊಗೋಬೇಕಂತ ಎಲ್ರಿಗೂ ಆಸೆ, ಒಂದು ಇದು ಚಿತ್ರೀಕರಣ ಮಾಡಬೇಕು, ಭಾವಚಿತ್ರ ತೊಗೋಬೇಕು. ಹಾಗಾಗಿ ನಾನೇನು ಮಾಡ್ತೇನೆ ಮೇಡಮ್, ಈಗ ಮೂರು ತಾಸಿನ ದಾರಿ ಇದ್ದರೆ ನಾನು ಎರಡು ತಾಸು ಮುಂಚಿತವಾಗಿ ಬಿಡ್ತೇನೆ. ಯಾಕೆ ಬಿಡ್ತೇನೆ ಅಂದರೆ ಆ ಮೂರು ತಾಸಲ್ಲಿ ನಾನು ಅಲ್ಲಿರ್ಬೇಕಾದ್ರೆ ಎರಡು ತಾಸು ಮುಂಚಿತವಾಗಿ ಬಿಟ್ಟರೆ ದಾರಿಯಲ್ಲೆಲ್ಲ ಕಾರ್ನವರು ಬೈಕ್ನವರು ಸರ್ ಒಂದು ಫೋಟೋ ಅಥವಾ ಒಂದು ವಿಡಿಯೋ ಅಂತಾರೆ.
ಹಾಂ ಅಲ್ಲಿ ಹಾಂ ಹಾಂ
ಹಾಗಾಗಿ ಅವ್ರಿಗೂ ಕೊಟ್ಟಂಥ ಆ ಪ್ರೀತಿಗೆ ನಾನು ಯಾವತ್ತಿಗೂ ಸದಾ ಚಿರಋಣಿ ಮೇಡಮ್. ಪ್ರತಿಯೊಬ್ಬರು ಕೂಡ ಹೈವೇದಲ್ಲಿ ಹೋಗ್ಬೇಕಾದ್ರೆ ಅಂಕರು ತುಂಬಾ ಪ್ರೀತಿ ತೋರಿಸ್ತಾರೆ. ನಿಜವಾಗ್ಲೂ ಅದು ಒಂದು ಖುಷಿ ಆಗುತ್ತೆ ಮೇಡಮ್.
ಒಂದು ರೌಂಡ್ ರೀ ನೀವು, ನಾನು ಅದಕ್ಕೆ ಅಂತಂದ್ರೆ ರೌಂಡ್ ಹೋಗೋಕ್ಕಿಂತ ಮುಂಚೆ ನಾನು ಒಂದು ಫೋಟೋ ತೊಗೊಂಬರ್ತೀನಿ ರೀ ಈಗ ನಿಮ್ಮ ಜೊತೆ ಒಂದು ಫೋಟೋ ತೊಗೋತೀನಿ ರೀ.
ಏ ಬನ್ನಿ ಮೇಡಮ್, ಬನ್ನಿ ಮೇಡಮ್.
ಹಾಂ
ಅಲ್ಲ
ಬರ್ರಿ ಸರ್. ಈ ಫೋಟೋನ ಯಾರು ಕ್ಲಿಕ್ ಮಾಡ್ಬೇಕಂದ್ರೆ ನಮ್ಮ ಕ್ಯಾಮ್ರಾಮನೇ ಕ್ಲಿಕ್ ಮಾಡ್ಬೇಕು ಈಗ.
ಹಾಂ
ತಗೋರಿ ಒಂದು ಫೋಟೋ ಹೊಡ್ರಿ ಮಸ್ತಾಗಿ. ಅದೇನ್ರಿ ಸರ್, ನಾನು ಇನ್ಸ್ಟಾ ಪೇಜಿಗೆಲ್ಲ ಅಪ್ಲೋಡ್ ಮಾಡಿಬಿಡ್ತೀನಿ ರೀ.
ಏ ಮಾಡಿ ಮೇಡಮ್, ಮಾಡಿ.
Thank you sir. ನೋಡ್ರಿ ಈಗ ಇನ್ನೂ ಅಂದ್ರಿ ನೀವು ಒಂದು ರೌಂಡ್ ಹೋಗ್ಬೇಕ್ರಿ, ಅವಾಗ ಕನ್ನಡ ಸಾಂಗ್ ಹಾಕಿದ್ದನ್ನ ನಾನು ಕೇಳ್ಬೇಕ್ರಿ, ಅದು ನನ್ಗೆ.
ಏ ಖಂಡಿತ ಖಂಡಿತ ಮೇಡಮ್. ನಾನೀಗ ನಾನು ನೀವು ಕೇಳಿದ್ರು ಬಿಟ್ರು ನಮ್ಮ ರಥ ಹಿಂಗೆ ಚಾಲು ಆಯಿತು ಅಂದರೆ ನಮ್ಮದು ಹಾಡು ಬರ್ತಾ ಇರುತ್ತೆ ಮೇಡಮ್.
ಹಾಂ ಹಾಂ ಆಯ್ತು ಆಯ್ತು ಒಂದು ರೌಂಡ್ ರೀ.
ಹಾಗಾಗಿ ಏ ಬನ್ನಿ ಮೇಡಮ್. ಹಾಂ ಇಲ್ಲ, ಒಂದು ಹದಿನೈದು ನಿಮಿಷ ಹೆಚ್ಚು ಕಡಿಮೆ ನಡೆಯುತ್ತೆ ಮೇಡಮ್.
ಮೊದ್ಲು ಟೈಮ್ ಏನಾರ ಮತ್ತೆ ನಿಮ್ಗೆ ಹೋಗಾಕತ್ರಿ ಕೆಲ್ಸಕ್ಕೆ? ಹಾಂ ಹಾಂ ಆಯ್ತು ರೀ, thanks ರೀ ಸರ್.
ಹಾಂ ಆಯ್ತು.
ಮತ್ತು ನಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡ್ಕ್ಯಾರ, ನಿಮ್ಮ ಟೈಮ್ ನಮ್ಗೆ ಕೊಟ್ಟಿರಿ, ಭಾಳ ಖುಷಿ ಆತ್ರಿ ಸರ್ ನನಗಂತಿ.
ಆಮೇಲೆ ವಿಶೇಷತವಾಗಿ ಕನ್ನಡಿಗರಿಗೆ ಒಂದು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ಹಾಂ ಹಾಂ ಹೇಳ್ರಿ ಸರ್.
ಕನ್ನಡಿಯಲ್ಲಿ ಕನ್ನಡ, ಬಳ್ಳಾರಿಯಲ್ಲಿ ಎಕ್ಕಡ, ಬೆಂಗಳೂರಲ್ಲಿ ಎನ್ನಡ, ನೀ ಮರೆಯಬೇಡ ಕನ್ನಡ ಕನ್ನಡ ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಾ ಸರ್, ಮಸ್ತ್ ಹೇಳಿದ್ರಿ ಸರ್. ಏನ್ರಿಪ್ಪ ನಿಮ್ಮ ಟ್ಯಾಲೆಂಟ್ ನೋಡಿ ನನಗೆ ತಲೆ ಚಕ್ರ ಬಂದಂಗೆ ಆತತ್ರಿ.
ಹಾಂ
ಒಂದು ರೌಂಡ್ ರೀ, ನಾನು ನೋಡ್ತೀನಿ ರೀ ಸರ್ ಬೇಕಾದ್ರೆ ಸೈಡ್ ನಿಂತ.
ಮೇಡಮ್, ಹೇಳಿ ಮೇಡಮ್.
ಸರ್ ಏನ್ರಿ ಸರ್ ಇದು ಅವಾಜ್ ಇಷ್ಟು ಗೆದ್ದೆದ್ ಗುಲ್ಲೆ ನನಗೂ ಒಂಥರ ಕಿವಿ ತಂಪಾದಂಗೆ ಆತ ನೋಡ್ರಿ.
ಏ ಇಲ್ಲ ಮೇಡಮ್, ಅಂದರೆ ಒಂದಿಷ್ಟು ಜನಗಳಿಗೆ ಧ್ವನಿ ಮೂಲಕ ತಿಳಿಸಿದಾಗ ಎಲ್ಲರೂ ಕೂಡ ನೋಡ್ತಾರೆ, ಈ ಹಳದಿ ಕೆಂಪು ನೋಡ್ತಾರಲ್ಲ ಮೇಡಮ್, ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ.
ಹಾಂ
ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಇದೆಯಲ್ಲ, ಇದಕ್ಕೆ ಭಾರಿ ಗೌರವ ಕೊಡೋಂಥ ಇಡೀ ನಮ್ಮ ಕರ್ನಾಟಕದ ಜನತೆಗೆ ನಾನು ಸದಾ ಚಿರಋಣಿ ಮೇಡಮ್. ಒಂದು ಹೀಗೆ ಹೋಗಿ ಬರ್ತೇನೆ ನೋಡಿ ಮೇಡಮ್.
ಹಾಂ ಸರ್.
ಹಾಂ ನೋಡಿ.
ವಾ, ಏನು ಕ್ರೇಜ್ ಐತಪ್ಪ, ನಂಗಂತೂ ಮಸ್ತ್ ಮಜಾ ಬರತೈತಿ ಸರ್. ಏನ್ರಿಪ್ಪ ಇದ
ಇಲ್ಲ ಮೇಡಮ್.
ಹಿಂಗೆ ರೀ ಒಟ್ಟು ನೀವೆಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಸಾಂಗ್ ಹಾಕೊಂಡು ಹೋಗಿರ್ತೀರಿ?
ಹೌದು ಮೇಡಮ್, ಯಾವತ್ತಿಗೂ ಈ ರಥ ಹೊರಟಾಗ ಇದೇ ಥರನೇ ಹೋಗೋದು.
ಹಾಂ ರೀ.
ಯಾಕಂದರೆ ಆ ಹಾಡುಗಳು ಬಂದಾಗ ನಾವು ಹಾಕಲಿಲ್ಲ ಅಂದರೂ ಜನ ಸರ್ ಹಾಡು ಹಾಕಿ ಸರ್, ಯಾಕೆ ಸರ್ ಅಂತ ಎಷ್ಟೋ ಜನ ಹಿಂದ್ಗಡೆ ಬರ್ತಾರೆ ಅಥವಾ ಅಲ್ಲಿ ನಿಂತವರು ಹೇಳ್ತಾರೆ.
ಅಂದ್ರೆ ಹೆಚ್ಚಾನೆಚ್ಚು ನೀವು ಕನ್ನಡದ ಹಾಡುಗಳನ್ನ ಹಾಕ್ತಿರ್ತೀರಿ.
ಹೌದು, ಕಲ್ಲಾದರೆ ನಾನು ಕನ್ನಡವೇ ನಮ್ಮಮ್ಮ, ಆ ಕರ್ನಾಟಕದ ಇತಿಹಾಸದಲ್ಲಿ ಕನ್ನಡದ ಬಗ್ಗೆ ಮಾತ್ರ. ಅದು ವಿಷ್ಣು ಸರ್ದು ಬೇರೆ ಬೇರೆ ಹಾಡುಗಳಿದಾವೆ, ಅದನ್ನೂ ಹಾಕಲ್ಲ. ಯಾಕಂದರೆ ಈ ಕನ್ನಡದ ಜಾಗೃತಿ ಮಾಡ್ತಾ ಇದ್ದೇನೆ ಅಂದರೆ ಕನ್ನಡದ್ದೇ ಹಾಕ್ತಾ ಇರ್ತೇನೆ.
ಯಾರ್ದ ಯಾ ಅಂದ್ರೆ ಸಾಂಗ್ ಯಾರ್ದಾಗಿರ್ಬೋದು, ಒಟ್ನಲ್ಲಿ ಕನ್ನಡದ ಬಗ್ಗೆ ಇರಬೇಕು.
ಹಾಂ, ಇದು ಖಂಡಿತವಾಗಿ ವಿಷ್ಣು ಸರ್ ಅಭಿಮಾನಿಯಾಗಿ ವಿಷ್ಣು ರಥ ಆಗಿ ಇದು ವಿಷ್ಣುವರ್ಧನ್ ಅವ್ರ ಸರ್ ಗೀತೆಗಳನ್ನೇ ಕನ್ನಡದ ಹಾಡುಗಳನ್ನು ಹಾಕ್ತಾ ಬಂದಿದ್ದೇನೆ ಮೇಡಮ್.
ಹಾಂ, ಹೆಚ್ಚಾಗಿ ನಂಗಂತೂ ಭಾಳ ಖುಷಿ ಆತ್ರಿ.
ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಈಗ ನಿಮಗೆ ಉಪಹಾರಕ್ಕೆ ನಾನು ಮನೇಲಿ ಹೇಳಿದ್ದೇನೆ ಮೇಡಮ್, ನಾನೀಗ ಹೋಗಿ ಮ ಕಾರ್ಖಾನೆಗೆ ಹೋಗಿ ಬರ್ತೇನೆ, ನೀವು ಅಷ್ಟೊತ್ತಿಗೆ ಉಪಹಾರ ಮಾಡ್ಕೊಂಡು ಅಷ್ಟೊತ್ತಿಗೆ ವಿಶ್ರಾಂತಿ ತಗೊತಾರೆ.
ಹಾಂ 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 ಸರ್, ಸುಮ್ಮ ಯಾಕೆ ತಗೋರಿ, ನನ್ನ ನನ್ನ ಕೆಲಸ ಆದ್ರಿ, ಮತ್ತೆ ಸುಮ್ಮ ನಿಮ್ಗೆ ಡಿಸ್ಟರ್ಬೆನ್ಸ್ ಆದಂಗೆ ಆಕೈತ್ರಿ ಸರ್.
ಏಯ್ ಇಲ್ಲ ಇಲ್ಲ ಮೇಡಮ್, ನಿಮಗೆ ತುಂಬ ಹೃದಯದ ಇಲ್ಲ ಇಲ್ಲ ಅಲ್ಲ ನಾನು ಹೇಳಿದ್ದೇನೆ ಮೇಡಮ್.
ಸರ್ ಸರ್ ಇರ್ಲಿ ಬಿಡ್ರಿ ಸರ್ ಅನ್ಸತ್ರಿ. ಹಾಂ ರೀ
ಏ ನೀವು ಹಾಗಾಗಿ ಹೋಗ್ಬೇಕು, ಊಟ ಮಾಡ್ಕೊಂಡು ನೀವು ಬರ್ತೇನೆ ಅಷ್ಟರೊಳಗೆ, ಉಪಹಾರ ಮುಗಿಸಿ ಅಷ್ಟರೊಳಗೆ.
ಸರ್, ನಮ್ಮ ಜೋಡಿನ ನೀವು ಬಂದ್ರೆ ನಾವು.
ಇಲ್ಲ ಖಂಡಿತ ನಾನು ಬರ್ತೇನೆ, ಈಗ ನಿಮ್ಗೆ ಏನೋ ತರಕ್ಕೆ ಹೊರಟಿದ್ದೀನಿ, ಹಾಗಾಗಿ ಬರ್ತೇನೆ ನಾನು.
ಸರ್
ನೀವು ಉಪಹಾರ ಮುಗಿಸ್ಕೊಂಡು ಕುಂತೀರಿ, ಬರ್ತೇನೆ.
ಹಾಂ ಹಾಂ ಸರ್, ಆಯ್ತು ಆಯ್ತು ರೀ.
ಎಲ್ರಿಗೂ ಕೂಡ ನೀವೆಲ್ಲ ನೋಡಿದ್ದೀರಿ. ಇವರು ಬನ್ನಿ ಮೇಡಮ್,
ಹಾಂ ಸರ್,
ದೊಡ್ಡ ಕಲಾವಿದರು. ಇವತ್ತು ಕರ್ನಾಟಕದಾದ್ಯಂತ ಕರ್ನಾಟಕದ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದೆ ಅಂದರೂ ತಪ್ಪಾಗಲ್ಲ. ಯಾಕಂದರೆ ನಿಮ್ಮ ಕಲೆ ಬಗ್ಗೆ ಆ ಸರಸ್ವತಿ ಒಳ್ಳೇದು ಮಾಡಲಿ ಮೇಡಮ್, ಒಳ್ಳೇದು ಮಾಡಿದೆ, ಸರಸ್ವತಿ ಆಶೀರ್ವಾದ ಯಾವತ್ತಿಗೂ ಇದೆ.
ದೊಡ್ಡ ಮಾತು.
ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕನ್ನಡಿಗರನ್ನು ರಂಜಿಸಿ ಅಂತ ಹೇಳ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೇದಾಗಲಿ ಲಕ್ಷ್ಮಿಯವರೇ.
ಹಾಂ ಸರ್, thanks ರೀ sir.
ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ನಮ್ಮ ವಿಷ್ಣು ಅರಮನೆಗೆ ಬಂದು ವಿಷ್ಣು ರಥ ನೋಡಿ ನನ್ನ ಪರಿಚಯ ಮಾಡಿಸಿ ಕರ್ನಾಟಕಕ್ಕೆ ಪರಿಚಯ ಮಾಡಿಕೊಟ್ಟಂಥ ನಿಮಗೆ ಮತ್ತೊಮ್ಮೆ ನಿಮ್ಮ ತಂಡದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much to all. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಜೂನಿಯರ್ ವಿಷ್ಣುವರ್ಧನ್ ಸರ್ ಇಂಟ್ರ್ಯೂ ಹೆಂಗಿತ್ತಂತೆ ಹೇಳಿ ಕಾಮೆಂಟ್ ಮಾಡಿರಿ. ಅದೇ ರೀತಿ ಮುಂದೆ ಬೇರೆ ಅಂದ್ರೆ ಇನ್ನೂ ಹೆಸರಾಂತ ಕಲಾವಿದರಾಗಿರ್ಬೋದು, ಬೇರೆ ಬೇರೆ ಕಲಾವಿದರ ಇಂಟ್ರ್ಯೂಗಳನ್ನ ಮಾಡಿ ನಿಮ್ಮ ಜೊತೆ ನಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತೀರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much.